ದುಡ್ಡು ಮಾಡೋದು ಹೆಂಗೆ?
Money, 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 money.
ದುಡ್ಡು ಮಾಡ್ತೀವಂತ ಅವರಿಗೆ ಮನಸ್ಥಿತಿ ಬಂತು ಅಂದರೆ
Here we go.
ಒಂದು ವರ್ಷದಲ್ಲಿ 40 ಲಕ್ಷ ಟರ್ನ್ ಓವರ್ ಆಯಿತು.
Here comes the money.
ತಿಂಗಳಿಗೆ ಒಂದು 2 ಲಕ್ಷ 3 ಲಕ್ಷ ಸಂಪಾದನೆ ಮಾಡೋರು.
ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada. ನಾನು ಭಾಸ್ಕರ್ ತೋಟಗೆರೆ. ಇವತ್ತಿನ ವಿಶೇಷ ಕಾರ್ಯಕ್ರಮ ಬಾ ಗುರು ದುಡ್ಡು ಮಾಡೋಣ. ಸೊ ದುಡ್ಡು ಮಾಡೋಣ ಅನ್ನೋದೇ ಎಲ್ಲರ ಚಿಂತೆ. ದುಡ್ಡು ಮಾಡೋದು ಹೆಂಗೆ, ದುಡ್ಡು ಮಾಡೋದು ಹೆಂಗೆ ಈ ಕಲಿಗಾಲದಲ್ಲಿ. ಸೊ ಈ ಕುರಿತು ಮಾತನಾಡೋದಕ್ಕೆ ನನ್ನ ಜೊತೆ ಲೆಕ್ಕ ಪರಿಶೋಧಕರು, ಆರ್ಥಿಕ ಸಲಹೆಗಾರರಾದಂಥ YS Manjunath ಅವರಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಎಲ್ಲರ ಚಿಂತೆ ಒಂದೇ, ಇವಾಗ ದುಡ್ಡು ಮಾಡೋದು ಹೆಂಗೆ ಅಂತೇಳಿ. ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಿ.
ನೋಡಿ, ಫಸ್ಟು ದುಡ್ಡು ಮಾಡ್ತೀವಂತ ಅವರಿಗೆ ಮನಸ್ಥಿತಿ ಬಂತು ಅಂದರೆ ಪರಿಸ್ಥಿತಿ ಹದಗೆಡ್ತಂತಲೇ ಅರ್ಥ. ದುಡ್ಡು ಮಾಡ್ತೀವಂತ ನೋಡಿ, ಯಾರಿಗೇ ಆಗಲಿ ಸಂಪಾದನೆ ಮಾಡಿದ್ರೆ ತಂದೆ ತಾಯಿ, ಪೇರೆಂಟ್ಸಿಗಾಗಲಿ ಸಮಾಜಕ್ಕಾಗಲಿ ಎಲ್ಲ ಹೇಳ್ಕೊಬೋದು. ಸಂಪಾದನೆ ಮಾಡ್ತಾಯಿದ್ರೆ ದುಡ್ಡು ಮಾಡ್ತಿದ್ದೀವಿ ಅಂದರೆ ಹೆಂಗೆ ಹೇಳ್ಕೊಂತಾರೆ? ಏನೀಗ ದುಡ್ಡು ಮಾಡೋದಂದ್ರೆ ಏನು? ಈಗ ಅದೇ ಈಗ ಎಲ್ಲ ಈಗ ಇವಾಗ ಇವತ್ತಿನ ಇದರಲ್ಲಿ ಎಲ್ಲರೂ ದುಡ್ಡು ಮಾಡೋಣ ದುಡ್ಡು ಮಾಡೋಣ ಅಂತಲೇ ಹಿಂಗೆ ಅಂದ್ಕೊಂಡ್ರೆ, ಈಗ ನೋಡಿ ಒಂದು ಚಿಕ್ಕದಾಗಿ ಒಂದು ಉದಾಹರಣೆ ತೊಗೊಳ್ಳೋಣ. ಈಗ ಎಂಪ್ಲಾಯ್ಸು ತುಂಬ ಒಂದು ಏನೋ ಒಂದು ಕಷ್ಟಪಟ್ಟು ಓದಿ ಒಂದು ಜಾಬ್ಗಳು ತೊಗೊತಾರೆ, ಗೌರ್ಮೆಂಟ್ ಆಗಲಿ ಪ್ರೈವೇಟ್ ಆಗಲಿ ಯಾವ ಇದರಲ್ಲಾಗಲಿ. ಜಾಬ್ ತೊಗೊಂಡ ತಕ್ಷಣ ಅವರು ಕುತ್ಕೊಂಡು ದುಡ್ಡು ಮಾಡ್ತೀವಂತ ಏನೋ ಬಂದರೆ, ಈಗ ಏನು ಅದೇ ಟೇಬಲ್ ಕೆಳಗಡೆ ಈಗೆಲ್ಲ ನೋಡ್ತಾ ಇದ್ದೀವಿ ಡೈಲಿ, ದುಡ್ಡು ಮಾಡ್ತಿದ್ದೀವಿ ಅಂತೇಳಿ ಟೇಬಲ್ ಕೆಳಗಡೆ ದುಡ್ಡು ಇಸ್ಕೊಳಕ್ಕೆ ಹೋದರೆ ಏನಾಗುತ್ತೆ? ಕಂಪ್ಲೀಟ್ ಲೈಫೇ ಹೋಯ್ತು. ಒಂದಿಷ್ಟು ಟೈಮ್ಗಳಲ್ಲೂ ಅವರು ಏನಾದರೂ ದುಡ್ಡು ಮಾಡ್ತಿದ್ದೀವಿ, ದುಡ್ಡು ಬೇಕು ಅನ್ನೋದೇನೇನೋ ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡ್ರಂದರೆ
ಇಟ್ಕೊಂಡಾಗ ಆಗ ಲಂಚ ಕೈ ಇಡ್ತಾನೆ ಅಂತ ಹೇಳಿ, ಅಂದರೆ ಅಡ್ದಾರಿ ಹಿಡಿಯೋದಕ್ಕೆ ಹೋಗ್ತಾನೆ.
ಹೋಯ್ತು.
ಅವ್ನು ಗೌರ್ಮೆಂಟ್ ಎಂಪ್ಲಾಯ್ ಆಗಲಿ ಅಥವಾ ಪ್ರೈವೇಟ್ ಆಗಿರಲಿ.
ಈಗ ಇನ್ನು ಪ್ರೈವೇಟರೇ ಆಗಲಿ ಅಥವಾ ಇವರು ನಾರ್ಮಲಾಗಿ ಯಾರಾದರೂ ಅಂತ ಬ್ರೋಕರೇಜ್ ಥರದ್ರಲ್ಲಿ ಆಗಲಿ, ಕಮಿಷನ್ ಮುಖಾಂತರ ಕೆಲಸ ಮಾಡೋರೇ ಆಗಲಿ, ದುಡ್ಡುಗಳು ಇದ್ರಂತೇಳಿ ಮೋಸ ಮಾಡಿ ಮಾಡೋ ಅಂಥವ್ರು, ಈಗೇನೋ ಯಾರಿಗೋ ಜಾಬ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡು ಇಸ್ಕೊಳ್ಳೋದು, ಮತ್ತು ಅದರಲ್ಲಿ ಸಿಗಾಕೊಂಡು ಅದಕ್ಕಿಂತ 10 ಪಟ್ಟಲ್ಲ 100 ಪಟ್ಟೆಷ್ಟು ಪಶ್ಚಾತ್ತಾಪ ಪಡ್ಕೊಂಡು ಬದುಕೋದು. ಈಗ ಇದನ್ನೇ ತಗೊಳ್ಳಿ, ಪ್ರೊಫೆಷ್ನಲ್ಸ್ CAಗಳಾಗಲಿ, ಲಾಯರ್ಸ್ ಆಗಲಿ, ಡಾಕ್ಟರ್ಸ್ ಆಗಲಿ, ಅವು ನೋಡ್ತಾ ಇದ್ದೀವಿ. ಅದರಲ್ಲಿ ಈಗ ದುಡ್ಡು ಮಾಡ್ತೀವಿ ಅಂತ ನೋಡ್ತೀವಿ ನಾವು. ಕೆಲವೊಂದು ಹಾಸ್ಪಿಟ್ಲ್ಗಳು ನೋಡಿ ಬ್ಯಾನ್ ಆಯಿತು, ಏನೋ ಮಾಡೋಕ್ಕೋದ್ರು ಏನೋ ಇದಾಯಿತು. ಈಗ CAಲ್ಲೂ ಕೂಡ ದುಡ್ಡುಗಳು ಸ್ಕ್ಯಾಮಲ್ಲಿ ಸಿಗಾಕೊಂಡ್ರು, ಅದು ಇದು ಅಂತ ಹೇಳ್ಬಿಟ್ಟು ಸಿಗಾಕೊಂಡು ಅವರು ನಮಗೆ ಮೆಂಬರ್ಶಿಪ್ ಕ್ಯಾನ್ಸಲ್ ಆಗೋದು ನೋಡ್ತಾ ಇದ್ದೀವಿ. ಈ ವಕೀಲರು ಇದರಲ್ಲೂ ಸಮೇತನೂ ನೋಡ್ತಾ ಇದ್ದೀವಿ. ನಾನು ಉದಾಹರಣೆ ಕೊಡಲಿಕ್ಕೆ ಯಾರಿಗೂ ಇಷ್ಟಪಡಲ್ಲ, ಅದರಲ್ಲೂ ಕೂಡ ಬಾರ್ ಕೋಡಲ್ಲಿ ಕ್ಯಾನ್ಸಲ್ ಮಾಡೋದು ನೋಡ್ತಾ ಇದ್ದೀವಿ ಅವ್ರನ್ನ.
ವಕೀಲರಂದರೆ ನನಗೆ ವಕೀಲರು ಜಗದೀಶ್ ನೆನಪಾಗ್ತಾರೆ. ಯಾಕಂದ್ರೆ ಅವ್ರ ಮೇಲೆ ಚೈತ್ರಾ ಕುಂದಾಪುರ್ ಅಲ್ಲ, ಸುಮ್ಮನೆ ಯೂಶಲಿ ಜನರಲ್ ಆಗಿ ಹೇಳೋದಾದರೆ ನೀನು ವಸೂಲಿ ಪಾರ್ಟಿ ಏನು ಕಲೆಕ್ಷನ್ ಗಿರಾಕಿ, ಬ್ಲ್ಯಾಕ್ ಮೇಲ್ ಗಿರಾಕಿ ಅಂತೇಳಿ ಜಗದೀಶ್ಗೆ ಇದು ಮಾಡಿದರು.
ಅಲ್ಲ, ಅವ್ರೊಬ್ಬರನ್ನೇ ಅಂತಲ್ಲ, ಅವರು ತುಂಬ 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 ಜನಕ್ಕೂ ಇವನ್ ವಕೀಲರು ಇದರಲ್ಲೂ ಕೂಡ ಅವ್ರಿಗೂ ಕೂಡ ಅದು ಬ್ಯಾನ್ ಮಾಡಿದ್ದಾರೆ. ಈಗ ರಾಜಕೀಯ ವ್ಯಕ್ತಿಗೆ ತೊಗೊಂಬಂದರೆ ಅವರಲ್ಲೂ ನಾವು ಡೈಲಿ ನೋಡ್ತಾ ಇದ್ದೀವಿ ಹಗರಣಗಳಲ್ಲಿ ಹೆಂಗೆ ಸಿಗೋಕೊಳ್ತಿದ್ದಾರೆ.
ಭ್ರಷ್ಟಾಚಾರ.
ಅದೇ ಇವೆಲ್ಲ ಇವಿಂದಿಷ್ಟು ದುಡ್ಡು ಮಾಡ್ತೀವನ್ನೋ ಕಾನ್ಸೆಪ್ಟ್ ಬಂದರೆ ಈ ಎಲ್ಲ ವರ್ಗದಲ್ಲಿ ಎಲ್ಲ ಥರದ್ದು ಏನೇನು ವರ್ಕ್ ಮಾಡ್ಕೊಂಡು ಅದರಲ್ಲಿ ಈ ದುಡ್ಡು ಮಾಡೋ ಅನ್ನೋ ಮೈಂಡ್ಸೆಟ್ ಬಂತು ಅಂದರೆ ಅವರಿಗೆ ಮುಗೀತು, ಅವರಿಗೆ ಪರಿಸ್ಥಿತಿ.
ನೀವು ಹೇಳೋ ಪ್ರಕಾರ ಈ ಕೆಳವರ್ಗದಿಂದ ಮೇಲ್ವರ್ಗದ ಏನು ಪೋಸ್ಟಿಂಗ್ ಇರುತ್ತಲ್ಲ ಅಲ್ಲೆಲ್ಲವೂ ಕೂಡ ಭ್ರಷ್ಟಾಚಾರ ಇರುತ್ತೆ ಅಂತ ಹೇಳ್ತೀರಾ?
ಭ್ರಷ್ಟಾಚಾರದ್ದು ಈಗ ನಾವು ಮಾತಾಡ್ತಿರೋ ಸಿಸ್ಟಮಲ್ಲಾಯಿತು, ಅಧಿಕಾರಿ ವರ್ಗದಲ್ಲಾಗಲಿ ನಮ್ಮ ಸರ್ಕಾರದ ಇದರಲ್ಲಾಯಿತು ಅಂತ. ಈಗ ಕೆಳಮಟ್ಟದಲ್ಲಿ ತೊಗೊಂಡ್ರೆ ಈಗ ನಮ್ಮ ಭಾರತದಲ್ಲಿ ಎಷ್ಟು ಮಿಡ್ಲ್ ಕ್ಲಾಸ್ ಜನ ಇದ್ದೀವಿ, ಎಷ್ಟು 70 to 80% ಅವರೇ ಇದ್ದಾರೆ. ಈಗ ಅದರಲ್ಲೂ ಕೂಡ ಮೇಲುವಾಗಿ ತೊಗೊಂಡ್ರೆ ಈಗ ಈವನ್ ಇವಾಗ ನೀವು ಕೃಷಿ ಇದಕ್ಕೆ ಬನ್ನಿ, ಆ ಕೃಷಿ ವಲಯದಲ್ಲೂ ಸಮೇತ ಎಷ್ಟು ನಡೀತಾ ಇಲ್ಲ. ಅದರಲ್ಲೂ ಈಗ ಏನೋ ಒಂದು ಮೋಸ ಮಾಡಿ ಏನೋ ಸಂಪಾದನೆ ಮಾಡ್ಕೊಳಕ್ಕಂತ ಹೋಗೋದು, ಅದರಲ್ಲೂ ಸಿಗಾಕೊಳ್ಳೋದು, ಏನೋ ಮಾಡಿ ಏನೋ ಮಾಡೋಕ್ಕೆ ಹೋದರೆ ಅದರಲ್ಲೂ ಒಂದಿಷ್ಟು ಎಲ್ಲ ಸಿಗಾಕೊಂಡು ಅದರಲ್ಲೂ ಎಲ್ಲ ಥರದವ್ರು ಅನುಭವಿಸ್ಲಿಕ್ಕೆ ಪೊಲೀಸ್ ಕೇಸಂತೆ, ಕೋರ್ಟ್ ಕೇಸಂತೆ, ಅದೇ ಅನುಭವಿಸೋದಿದೆ. ಸೊ ಈ ಕಾನ್ಸೆಪ್ಟ್ ಬರಬಾರ್ದು. ಈ ಈ ಈ ದುಡ್ಡು ಮಾಡ್ತೀನಿ ಅನ್ನೋ ಅವ್ರಿಗೂ ಮನಸ್ಥಿತಿ ಬಂತು.
ಈಗ ಒಬ್ಬ ಆಟೋ, ನನಗೇನು ನೆನಪಾಗ್ತಾಇದೆ ಅಂದರೆ, ಈಗ ಒಬ್ಬ ಆಟೋ ಡ್ರೈವರಿಂದ ಹಿಡಿದು ಒಬ್ಬ ಹೈಯರ್ ಆಫೀಸರ್ವರೆಗೂ ಕೂಡ ದುಡ್ಡು ಮಾಡಬೇಕಂತ ಬಂದಾಗ ಈ ಮೀಟ್ರ್ ಮೇಲೆ ಇವನು 100 ರೂಪಾಯಿ ಕೇಳ್ತಾನೆ. ಅಲ್ಲಿ ಆ ಲೆವೆಲ್ಗೆ ಹೋದರೆ ಒಂದು 2 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದ್ದರೆ ಅಲ್ಲೊಂದು 40% ಅವನೊಂದು ಭ್ರಷ್ಟಾಚಾರಕ್ಕೆ ಕೈ ಒಡ್ತಾನೆ. ಸೊ ಈ ಒಂದು ಥಾಟಲ್ಲಿ ನೀವು ಹೇಳ್ತಾ ಇದ್ದೀರಿ.
ಹೌದು. ಸೊ ಅದಕ್ಕೆ ಮೇನ್ ಮೂಲ ಅವ್ರು ಏನಪ್ಪ ಅಂದರೆ ಈ ದುಡ್ಡು ಮಾಡ್ತೀನಿ ಅನ್ನೋ ಒಂದು ಅವರಿಗೆ ಮನಸ್ಥಿತಿನೇ ಬರಬಾರ್ದು. ಸಂಪಾದನೆ ಮಾಡ್ತೀವಿ ಅಂತ ಬಂದರೆ ಅವರು ತಂದೆ ತಾಯಿಗೂ ಹೇಳ್ಕೊಬೋದು, ಅವರು ಅವ್ರ ಕುಟುಂಬದವ್ರಿಗೂ ಹೇಳ್ಕೊಬೋದು, ಸಮಾಜಕ್ಕೂ ಸಮೇತ ತೋರಿಸ್ಕೋಬೋದು.
ಮತ್ತು ಪ್ಯೂರ್ ಆಗಿರಬೇಕು, ಪ್ಯೂರಿಟಿ ಇರಬೇಕು. ನಾವು ಮಾಡೋವಂಥ ದುಡಿಯೋವಂಥ ಆ ದುಡ್ಡು ಬ್ಲ್ಯಾಕ್ ಮನಿ ಆಗಿರಬಾರ್ದು, ವೈಟಲ್ಲೇ ಇರಬೇಕಂತ ನೀವು ಹೇಳ್ತಾ ಇರೋದು.
ಅದೇ ದುಡ್ಡು ಮಾಡ್ತೀನಿ ಅನ್ನೋದೇ ಬರಬಾರ್ದು, ಅದೇ ತಪ್ಪು.
ಬರಲೇಬಾರ್ದು,
ಸಂಪಾದನೆ ಮಾಡ್ತೀವಿ ಅಂತ ಬರಬೇಕು, ಸಂಪಾದನೆ ಮಾಡ್ತೀವಿ ಅಂತ ಬರಬೇಕು.
ಸಂಪಾದನೆ ಮಾಡಬೇಕು.
ನೋಡಿ, ಈಗ ಅದಕ್ಕೆ ಉದಾಹರಣೆಗೆ ಒಂದಿಷ್ಟು ತಗೊಳ್ಳೋಣ. ಈಗ ಮೊನ್ನೆ ನೋಡಿದ್ವಿ ನಾವು, ಯಾರೋ ಅವರು ಒಂದು ಚಿಕ್ಕದಾಗಿ ರೋಡ್ ಸೈಡಲ್ಲಿ ಒಂದು ಸಣ್ಣದಾಗಿ ಒಂದು ಬಾಕ್ಸ್ ಇಟ್ಕೊಂಡು ಪುಟ್ಟಿ ಇಟ್ಕೊಂಡು ಪಾನಿಪುರಿ ಮಾಡೋನು ಒಂದು ವರ್ಷದಲ್ಲಿ 40 ಲಕ್ಷ ಟರ್ನ್ ಓವರ್ ಆಯಿತು.
ಪಾನಿಪುರಿ
ಅದಕ್ಕೆ ಅವರಿಗೆ ಗೌರ್ಮೆಂಟಿಂದ ನೋಟಿಸ್ ಬಂತು, ಅವನು ಓದಿಲ್ಲ, ವಿದ್ಯಾವಂತಲ್ಲ, ಅನಕ್ಷರಸ್ಥ, ಏನೋ ಪಾನಿಪುರಿ ಅಂದರೆ ಅವನ ಪ್ರತಿಭೆ, ಅವನು ಅಷ್ಟು ಚೆನ್ನಾಗಿ ಮಾಡ್ತಿದ್ದಾನೋ, ಅವನಲ್ಲಿ ಅದು ಇದ್ದಿದ್ದು ಪ್ರತಿಭೆಯಿಂದ ಅಷ್ಟೊಂದು ಜನಗಳು ಇದಾಗಿದೆ. 40 ಲಕ್ಷ ಅವನಿಗೆ ಟರ್ನ್ ಓವರ್ ಆಗಿ GST ಡಿಪಾರ್ಟ್ಮೆಂಟಿಂದನೇ ಅವರಿಗೊಂದು ನೋಟಿಸ್ ಬಂತು. ಅದು ಇವತ್ತೆಲ್ಲ ನಾವು ಮಾಧ್ಯಮದಲ್ಲಿ ನೋಡಿದ್ದೀವಿ. ಹಂಗೆ ಈಗ ನೋಡಿ, ಮೊನ್ನೆ ಒಬ್ಬರು ಕೃಷಿ ಇದಕ್ಕೆ ತೊಗೊಂಡ್ರೆ ಮಶ್ರೂಮ್ ಮಾಡೋ ಮನೇಲೇ ಕೂತ್ಕೊತಿದ್ರಂತೆ. ಒಂದಿಷ್ಟು ಚಿಕ್ಕದ ಜಾಗ ಒಂದು ಶೆಡ್ ಇದನ್ನು ಮಾಡಿಕೊಂಡು ಅವರು ಅಣಬೆ ಮೇಡ್ದು ಮಶ್ರೂಮ್ ಅಂತೀವಲ್ಲ, ಅದು ಮಶ್ರೂಮ್ ಬೆಳ್ಕೊಂಡು ತಿಂಗಳಿಗೆ ಒಂದು 2 ಲಕ್ಷ 3 ಲಕ್ಷ ಸಂಪಾದನೆ ಮಾಡಿದ್ರು. ಹಿಂಗೆ ಹಲವಾರು ಇದರಲ್ಲಿ ಯಾವೇ ತೊಗೊಂಬಂದ್ರೂ ಈಗ ಜಾಬಲ್ಲಿ ಓದ್ತಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಒಂದು ದಕ್ಷ ಅಧಿಕಾರಿ ಅಂತೀವಿ, ಸಿಂಗಮ್ ಅಂತೀವಿ, ಏನೇನೋ ಅಂತೀವಿ, ಹಿಂಗೆ ಆ ರೇಂಜಿಗೆ ಬೆಳೀತಾರೆ. ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಈಗ ನೋಡಿ, ತುಂಬ ಮೊನ್ನೆ ನೀವು ನಿಮ್ಮ ಪ್ರೋಗ್ರಾಮಲ್ಲೇ ಹೇಳಿದ್ರಿ, ಈಗ ನಮ್ಮ ಕರ್ನಾಟಕದಲ್ಲೇ ಬಿಗ್ ಬಾಸು ಅತಿ ಹೆಚ್ಚು TRP ಓಡೋವಂಥ ಪ್ರೋಗ್ರಾಮ್ ಅಂತ ಹೇಳಿದ್ರಿ. ಪ್ರೋಗ್ರಾಮ್ ಅದೇನು ದುಡ್ಡು ಮಾಡ್ತೀವಂತ ಬಂದ್ರ ಎಲ್ಲ ಹೇಳಿದ್ದು ಭಾವನೆಗಳದೇ ಆಟ, ಅಲ್ಲಿ ಭಾವನೆಗಳದೇ ಒಂದು ಆಟ ಆಯಿತು. ಎಲ್ಲರದ್ದು ಒಂದು ಪ್ರತಿಭೆ. ಈವನ್ ಈ ಪ್ರೋಗ್ರಾಮ್ ಲಾಸ್ಟ್ ಸೀಸನ್ ಕೂಡ ಅಷ್ಟು ಇದಾಗಲಿಕ್ಕೆ ಕಾರಣ ಕೂಡ ಪ್ರತಿಯೊಬ್ಬರದು ಮನಸ್ಪೂರ್ವಕವಾಗಿ ಭಾವನೆಗಳದೇ ಆಟ ನಡೀತಲ್ಲಿ. ಅವರು ಪ್ರೋಗ್ರಾಮ್ ನಡೆಸ್ಕೊಡೋ ಸುದೀಪ್ ಅವರು ಕೂಡ ಅಷ್ಟು ಇನ್ವಾಲ್ವ್ಮೆಂಟ್ ಹಂಗಿತ್ತು, ಅವ್ರ ಎಫರ್ಟ್ ಕೂಡ ಹಂಗಿತ್ತು. ಅಂದರೆ ಕಂಪ್ಲೀಟ್ ಅವ್ರ ವ್ಯಕ್ತಿತ್ವನೇ ಅದಕ್ಕೆ ಇನ್ವಾಲ್ವ್ ಆಗಿತ್ತು. ಸೊ ಅದು ಸಂಪಾದನೆ ಬಂತಲ್ಲ, ನಾವು ದುಡ್ಡು ಮಾಡೋದಕ್ಕಿಂತ ಮಿತಿಮೀರಿ ಬಂತಲ್ವ. ಇದು ಉದಾಹರಣೆ ಕೊಡ್ತಿದ್ದೀನಿ. ಈಗ ಇನ್ನೊಂದು ಅದೇ ಪ್ರೋಗ್ರಾಮಲ್ಲಿ ಒಂದು ಚಿಕ್ಕ ಹುಡುಗ, ಚಿಕ್ಕ ವಯಸ್ಸಲ್ಲಿ ಅವ್ರ ತಂದೆ ತಾಯಿ ಹೇಳ್ಕೊಟ್ಟಿದ್ರೇನೋ, ಅವ್ರ ಗುರುಗಳು ಹೇಳ್ಕೊಟ್ರೇನೋ, ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಯಾವುದೋ ಒಂದು ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ಅಲ್ಲಿ ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರಂತೆ. ಅವ್ರಿಗೆ ಇದೊಂದು ಪ್ರೋಗ್ರಾಮಲ್ಲಿ ಡ್ಯಾನ್ಸ್ ಮಾಡಪ್ಪ ಅಂತ ಅಂದರೆ ಅವ್ರು ಮಾಡ್ತಾಯಿದ್ದಿದ್ದು ಎಫರ್ಟ್ ಎಫರ್ಟ್ ಎಫರ್ಟು ಕೊನೆಗೆ ಒಂದು ಆಪರ್ಚುನಿಟಿ ಆಗಿ ಒಂದು ಬಿಗ್ ಪ್ರೋಗ್ರಾಮ್ಸ್ ನಡೆಯುವಂಥ ಒಂದು ಕರ್ನಾಟಕದಲ್ಲಿ ಅಷ್ಟು ದೊಡ್ಡ ವೇದಿಕೆಯಲ್ಲಿ ಒಂದು ಡ್ಯಾನ್ಸ್ ಮಾಡಪ್ಪ ಅಂತ ಒಂದು ಪ್ರೋಗ್ರಾಮ್ ಕೊಟ್ಟರು. ಅದಕ್ಕೆ ಅವರಿಗೆ ಸಿಕ್ಕಿದ್ದು ಸಂಪಾದನೆ ನೋಡಿ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗತ್ತಾ? ಅವ್ರಿಗೆ ಆ ವಯಸ್ಸಿಗೆ ಎಂತೆಂಥವ್ರು ಒಂದು ದೊಡ್ಡ ದೊಡ್ಡ ಅಧಿಕಾರಿ ಆಗಿರೋರು ಕೂಡ ಸಂಪಾದನೆ ಮಾಡೋಕ್ಕಾಗಲ್ಲ ಅಂಥ ಒಂದು ಗಿಫ್ಟ್ ಅನ್ನೋದು ಸುದೀಪ್ ಅವ್ರು ಕೊಟ್ಟರು. ಅದಕ್ಕೆ ನಾವು ಬೆಲೆನೂ ಕಟ್ಟೋಕ್ಕಾಗಲ್ಲ ಬಿಡಿ, ಎಷ್ಟು ಲಕ್ಷದ ಏನೋ ಅದು ನಮಗೂ ಗೊತ್ತಿಲ್ಲ. ಆ ರೀತಿ ಬೆಳೆದ್ರು. ಇನ್ನು ಈ ಕೆಲವು ಮೊನ್ನೆ ನೋಡಿದ್ರಿ, ಹೊಸ ಹೊಸ ಎನ್ವಿರಾನ್ಮೆಂಟ್ ರಿಲೇಟೆಡ್ಗೆ ಯಾವುದೋ ಒಂದು ಸೋಲಾರ್ ಪ್ರಾಜೆಕ್ಟ್ ರೆಡಿ ಮಾಡಿದ್ರಂತೆ. ಅದರಲ್ಲಿ ಒಂದಿಷ್ಟು ಅವ್ರವ್ರ ಪ್ರತಿಭೆಯಲ್ಲಿ ಹೊಸ ಹೊಸದು. ಈಗ ನೋಡಿ, ಲಾಸ್ಟ್ ಮೊನ್ನೆ ಏನೂ ಇಲ್ಲ, ಒಂದು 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 ಬೇಸಿಕ್ ಒಂದು ಬ್ರೋಕರೇಜ್ ಪ್ಲ್ಯಾಟ್ಫಾರ್ಮ್ ಯಾರು ಓಲಾ ಅನ್ನೋದು. ನಾವು ಯಾರನ್ನೂ ಉದಾಹರಣೆಗೆ ತೊಗೊಳಕ್ಕೆ ಹೋಗ್ತಿಲ್ಲ, ಅಂದರೆ ಆ ಮಟ್ಟಕ್ಕೆ ಅವ್ರ ಕಾನ್ಸೆಪ್ಟು, ಅವ್ರ ಐಡಿಯಾಲಜಿ ಆ ಬಂದಿದ್ದಕ್ಕೆ ಅಲ್ಲಿ ತಗೊಳೋರು ಯಾರೋ, ವೆಹಿಕಲ್ಲ ಯಾರು, ಇವರೇ ಯಾರು, ಬರೀ ಜಸ್ಟ್ ಒಂದು ಥರ್ಡ್ ಪಾರ್ಟಿಯಾಗಿ ಜಸ್ಟ್ ಒಂದು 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 ಪ್ಲಾಟ್ಫಾರ್ಮ್ ಅಷ್ಟೇ ರೆಡಿ ಮಾಡಿದ್ರು. ಇವತ್ತು ಯಾವ ಮಟ್ಟಕ್ಕೆ ಬೆಳೆದಿದೆ ಅದು, ಅವರೇ ಓನಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದಾರೆ. ಅದೇ ರೀತಿ ಅಮೆಝಾನ್ ತಗೊಳ್ಳಿ, ಅವರು ಕೂಡ ಏನೂ ಇದಿಲ್ಲ, ಒಂದು ಪ್ಲಾಟ್ಫಾರ್ಮ್, ಒಂದು ಬೆಸ್ಟ್ ಐಡಿಯಾಲಜಿ. ನಾವು ಒಂದು ಕಡೆ ಹೋದಾಗ ಅವಾಗೆಲ್ಲ ನಮ್ಮ ತಂದೆ ತಾಯಿ ಜೊತೆ ಎಲ್ಲ ನಾವು ಹೋಗ್ಬೇಕಾರೆ ಇಲ್ಲೊಂದು ಮಾರ್ಕೆಟು, ಅಲ್ಲೊಂದು ಮಾರ್ಕೆಟು, ಅಲ್ಲೊಂದು ಮಾರ್ಕೆಟ್ ಅಂತ ಸುತ್ತೋಡಿತಿದ್ವಿ. ಇವರು ಒಂದೇ ಪ್ಲಾಟ್ಫಾರ್ಮಿಗೆ ತಗೊಂಬಂದು ಎಲ್ಲ ಹಾಕಿಟ್ರು, ಏನೇ ಬೇಕಂದ್ರೂ ಎಲ್ಲ ಅದರಲ್ಲೇ ಸಿಗುತ್ತೆ ಅಂತ. ಇವತ್ತು ವರ್ಲ್ಡಲ್ಲೂ ಕೂಡ ಅದು ಒಂದು ಅಷ್ಟು ಜಾಗತಿಕ ಮಟ್ಟ ಇದರಲ್ಲೇ ಆ ರೇಂಜಿಗೆ ಬೆಳೆದು ಬಿಟ್ಟಿದೆ.
ಫೈನಲಿ ಕನ್ಕ್ಲೂಷನ್ಸ್ ಏನು ಕೊಡೋಕೆ ಬರ್ತಾ ಇದ್ದೀರಾ ಅಂದರೆ, ನನಗೆ ಅರ್ಥ ಆಗ್ತಾ ಇರೋಂಥದ್ದು, ಈ ಭಗವದ್ಗೀತೆಯಲ್ಲಿ ಒಂದು ಸಂದೇಶ ಇದೆ, ನಿನ್ನ ಕರ್ಮವನ್ನು ನಿನ್ನ ಕರ್ತವ್ಯವನ್ನು ನೀನು ನಿರ್ವಹಿಸು, ಫಲಾಫಲ ಭಗವಂತನ ಬಿಡು ಅಂತೇಳಿ. ಅಂದರೆ ನಮ್ಮ ಕೆಲಸವನ್ನು ನಾವು ನಿಷ್ಠೆಯಿಂದ ಮಾಡಿದ್ರೆ 100% ನಮಗೆ ದುಡ್ಡು ತಾನಾಗಿ ಹುಡ್ಕೊಂಬರುತ್ತೆ ಅನ್ನುವಂಥದ್ದು.
ಖಂಡಿತ ಖಂಡಿತ. ನೋಡಿ, ನೀವು ಹೇಳಿದ ತಕ್ಷಣವೇ ಒಂದು ಇದು ಬಂತು, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕೂಡ ಒಂದು ಮಾತು ಹೇಳಿದ್ದಾರೆ. ಈಗ ನೋಡಿ, ಅದಕ್ಕೆ ಈಗ ಅವು ಹೇಳಿದ ತಕ್ಷಣ ಕೆಲವರೆಲ್ಲ ಈ ಸ್ಪಿರಿಚುವಲ್ ಲೈಫ್ ಅನ್ನೋದೇ ಸತ್ಯನಾ ಅಥವಾ ಇವು ಕಲ್ಪನೆನಾ ಅನ್ನೋ ಥರ ಇರುತ್ತೆ. ಸತ್ಯವಾಗಿ ಈಗ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದಿಷ್ಟು ಅನುಭವ ಆಗಿದೆ. ನೋಡಿ, ಈಗ ಒಂದು ಚಿಕ್ಕ ಉದಾಹರಣೆ, ಈಗ ಭಾರತ ಸಂವಿಧಾನದಲ್ಲಿ ಕಂಪ್ಲೀಟಾಗಿ ಎಲ್ಲರಿಗೂ right to freedom, right to speech, right to ಎಲ್ಲ ಥರದ್ದು ಬದುಕಲಿಕ್ಕೆ, ಎಲ್ಲ ವರ್ಗದವರಿಗೂ ಬದುಕಲಿಕ್ಕೆ ಒಂದು ಚೌಕಟ್ಟು ಮಾಡಿಕೊಟ್ಟಿದೆ. ಅಂದರೆ ಅಷ್ಟು ಸ್ವತಂತ್ರವಾಗಿ ಬದುಕಲಿಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ನು ಬಿಗ್ಗೆಸ್ಟ್ ಕಾನ್ಸ್ಟಿಟ್ಯೂಷನ್ ಆಗಿ ಆಗಿದೆ. ಅಷ್ಟು ಸರಳವಾಗಿ, ಅಷ್ಟು ಪ್ರತಿಯೊಬ್ಬರಿಗೂ ಯಾರಿಗೂ ಹಾನಿ ಆಗ್ದಂಗೆ ಮಾನಸಿಕವಾಗಲಿ ಇದಕ್ಕಾಗಲಿ ಅಷ್ಟು ಇದಾಗಿದೆ. ಅದೇ ರೀತಿ ಈವನ್ ಭಗವದ್ಗೀತೆ ಕೂಡ ಇಡೀ ಜಗತ್ತಲ್ಲೇ ಅತಿ ದೊಡ್ಡ ಗ್ರಂಥ ಅಂತ ಹೇಳ್ತಾರೆ. ಅದರಲ್ಲಿ ಅಷ್ಟು ಸತ್ಯ ಇದೆ ಅಂತ ಹೇಳ್ತೀವಿ ನಾವು. ಈಗ ಈ ಒಂದಿಷ್ಟು ಸ್ಪಿರಿಚುವಲಿ ಒಂದಿಷ್ಟು ಯಾರೋ ಒಂದು ತಿಳ್ಕೊತಿದ್ದೀವಿ ಅಂದಾಗ ಅದರಲ್ಲಿ ಹೋದಾಗ ಅದು ನಮಗೆ ಮನವರಿಕೆ ಮಾಡಿಸುತ್ತೆ. ನೋಡಿ, ಈಗ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಕೂಡ ಹೇಳ್ತಾರೆ, ಕರ್ಮ ನಮಗೆ ಕರ್ಮ ಅನುಭವಿಸೋಕೆ ಅಷ್ಟೇ ಅಂತೆ ರೈಟ್ಸ್ ಇರೋದು, ನಮಗೆ ಫಲಾನ ನಿರೀಕ್ಷೆ ಮಾಡಲಿಕ್ಕೆ ನಮಗೆ ರೈಟ್ಸ್ ಇಲ್ಲಂತೆ, ನಮಗೆ ಕರ್ಮ ಅನುಭವಿಸೋಕ್ಕಷ್ಟೇ ರೈಟ್ಸ್ ಇದಂತೆ. ಹಿಂಗೆ ಹೆಂಗೆ ಕಾನ್ಸ್ಟಿಟ್ಯೂಷನಲ್ಲಿ ಇವೆಲ್ಲ ಇದ್ದಾವೆ. ನಮ್ಮ ಸ್ಪಿರಿಚುವಲ್ ಏನು ತೊಗೊಂಡ್ರೆ ಅಷ್ಟೇ. ಈಗ ನೋಡಿ, ಏನೋ ಒಂದು ಮಾಡ್ತೀವಿ ಅಂತ ಆದರೆ ಆಗುತ್ತಾ ಸಕ್ಸಸ್ಸು? ಅಥವಾ ಏನೋ ಅದು ನನಗಿದು ಬೇಕು, ಏನೋ ಒಂದು ಮೂವಿ ಮಾಡೋಕೆ ಹೋಗ್ತಾರೆ, ಅಥವಾ ಮತ್ತೊಂದು ಏನೋ ಇದು ಮಾಡಿ ದುಡ್ಡು ಮಾಡ್ತೀವಿ ಅಂತ ಆಗ್ತಾರೆ. ಫೇಲ್ಯೂರ್ ಆಗಿರೋ ತುಂಬ ಇದ್ದಾರೆ. ಆ ಫಲನ ಇಟ್ಕೊಂಡು ಹೋದರೆ ಆಗಲ್ಲ, ಅದು ನಾವು ಅಪೇಕ್ಷೆ ಕೂಡ ಮಾಡಬಾರ್ದು. ನಾವೇನಿದ್ರೇನು
ಕರ್ತವ್ಯವನ್ನಷ್ಟೇ ಮಾಡಬೇಕು. ನಮ್ಮ ಕರ್ಮ ಏನಿದೆ ಅದನ್ನು ಮಾಡಬೇಕು. ಕರ್ಮ ಮೀನ್ಸ್ ನಮ್ಮ ಕೆಲಸ.
ನೋಡಿ, ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಶ್ಲೋಕ ಹೇಳಿದ್ದಾರೆ, ಸತ್ಮರತಿರೇವ ಸಾದಾತ್ಮ ತೃಪ್ತಶ ಮಾನವ ಆತ್ಮನೇವ ಸಂತುಷ್ಟತಸ್ಯ ಕಾರ್ಯಂ ನಾ ವಿದ್ಯತೆ. ಅಂದರೆ ಯಾವ ಮಾನವ ಆತ್ಮನಲ್ಲಿ ತೃಪ್ತಿವಂತಾನೆ, ಆತ್ಮದಲ್ಲಿ ಸಂತುಷ್ಟವಂತಾನೆ, ಅವರು ಶ್ರೀಮಂತ ಅಂತ ಹೇಳೋದು ಅಲ್ವಾ? ಸೊ ಸಂಪಾದನೆ ಅನ್ನೋದಕ್ಕಿದೆ. ಈಗ ಮೇನಾಗಿ ಏನಪ್ಪ ಅಂದರೆ, ಮೇಲ್ನೋಟದಲ್ಲಿ ದುಡ್ಡು ಮಾಡ್ತೀವಿ, ದುಡ್ಡನ್ನ ಏನೋ ಏನಂದರೆ ಅದೇ ಎಲ್ಲ ಥರದ್ದು ಎಲ್ಲ ಇಲ್ಲಿಗಲ್ ರೂಟ್ ಆಗುತ್ತೆ.
ಅಡ್ಡದಾರಿ,
ಆವಾಗ ಅಡ್ಡದಾರಿ ಆಗುತ್ತೆ, ಆತ್ಮಕ್ಕೆ ತೃಪ್ತಿನೂ ಇರಲ್ಲ.
ತೃಪ್ತಿ ನೆಮ್ಮದಿ ಇರಲ್ಲ ಅಂತ ಹೇಳ್ಬೋದು.
ಮೇಲ್ನೋಟಕ್ಕೆ ಬಟ್ಟೆ, ಬಟ್ಟೆ ಅವು ಏನು ಕಾರು ಬಂಗ್ಲೆನ ತೋರಿಕೆ ಮಾಡ್ಕೋಬೋದು ಅಷ್ಟೇ. ಮನುಷ್ಯ ಶ್ರೀಮಂತವಾಗಿರಬೇಕು ಅಂತಂದರೆ ಆತ್ಮತೃಪ್ತಿ.
ಆತ್ಮತೃಪ್ತಿ.
ಆತ್ಮತೃಪ್ತಿ ಭಗವಂತ ಕೂಡ ನೋಡಿ ಹಿಂಗೆ ಹೇಳಿದ್ದಾರೆ, ಈವನ್ನು ನಮಗೆ ಇರೋದು ರೈಟ್ಸ್ ಅಷ್ಟೇ, ಕರ್ಮ ಅದನ್ನು ಮಾಡಲಿಕ್ಕಷ್ಟೇ ನಮಗೆ ರೈಟ್ಸ್ ಇರೋದು. ಆತ್ಮತೃಪ್ತಿಗೋಸ್ಕರ ಅವರು ಸಂಪಾದನೆ ಮಾಡ್ತೀವಂತ ಒಟ್ಟಿದ್ದೇ ನಿಜ ಆದರೆ ಅವರು ಊಹೆ ಮಾಡಿದ್ದು ನಿಲ್ಕದ ದಾರಿ ಮೆಟ್ಟಿಗೆ ಅವರು ಅಷ್ಟು ಪ್ರತಿಭೆ, ಅವರು ಕೆಲಸ ಮಾಡೋದ್ರಲ್ಲಿ ಅಷ್ಟು ಒಳ್ಳೆ ಉದ್ದೇಶದಿಂದ ಇಟ್ಕೊಂಡು ಒಳ್ಳೆ ಆತ್ಮತೃಪ್ತಿಯಾಗಿ ಅವರು ಮಾಡೋ ಇದರಲ್ಲಿ ಪರಿಶ್ರಮ ಇತ್ತು ಅಂದರೆ ಸತ್ಯವಾಗಲೂ ಅವರಿಗೆ ಶ್ರಮ ಸಿಗೋದ್ರಲ್ಲಿ
ಓ ಗ್ರೇಟ್ ಸರ್, ಒಂದು ಒಳ್ಳೆ ಒಳ್ಳೆ ಸಂದೇಶ ಕೊಟ್ರಿ ಅಂತ ಹೇಳ್ಬೋದು. ಇಲ್ಲಿ ನಿಮ್ಮ ಒಟ್ಟಾರೆ ಸಾರಾಂಶ ಏನಂದರೆ, ದುಡ್ಡು ಮಾಡೋದು ಅಂತ ಅಂದರೆ ದುಡ್ಡು ಮಾಡೋದು ಒಂದೇ ಗುರಿ ಇರಬಾರ್ದು, ಅದರಲ್ಲೊಂದು ನ್ಯಾಯ ನೀತಿ ಇರಬೇಕು.
ಇಲ್ಲ. ತಪ್ಪು, ದುಡ್ಡು ಮಾಡ್ತೀನಂತ ಮನಸ್ಥಿತಿನೇ ಬರಬಾರ್ದು ಅವರಿಗೆ.
ಬರಲೇಬಾರ್ದು, ಕರ್ತವ್ಯ ಮಾಡಬೇಕಷ್ಟೇ,
ಅವ್ರಿಗೆ ಅದೇ ಸಂಪಾದನೆ ಮಾಡ್ತೀವಂತ ಬರಬೇಕು.
ಸಂಪಾದನೆ ಮಾಡ್ತೀವಿ.
ಪ್ರತಿಯೊಬ್ಬರೂ ಯಾವುದೇ ಒಂದು ರೈತರು ಇದರಲ್ಲಿ ಕೆಲಸ ಮಾಡೋದಾಗಲಿ ಇಂದ ಹಿಡಿದು ರಾಜಕೀಯ ವ್ಯಕ್ತಿ ಆಗಲಿ, ಮತ್ತೊಂದಾಗಲಿ, ಪ್ರೊಫೆಷನ್ ಆಗಲಿ, ಯಾವುದ್ರಲ್ಲಿ ಆಗಲಿ, ಈಗ ಓದೋ ಮಕ್ಕಳಿದ್ದಾರೆ, ಮಕ್ಕಳಿಗೂ ಅಷ್ಟೇ ಅಲ್ಲ, ಓದೋದಂದ ತಕ್ಷಣ ಓದ್ತಾ ಇದ್ದರೆ ಸಾಕು. ಆವಾಗ ಆ ಟೈಮಲ್ಲಿ ಅವರು ಏನು ಕೆಲಸಕ್ಕೆ ತಗೋಬೇಕು, ಏನು ಓದಿ ಏನಾಗಬೇಕು ಅನ್ನೋದು ಬರುತ್ತೆ. ಸೊ ಸಂಪಾದನೆ ಮಾಡ್ತೀವಿ ಅನ್ನೋದು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ಸಂಪಾದನೆ ಮಾಡ್ತೀವಂತ ಬೆಳೆದಿದ್ದೇ ನಿಜ ಆದರೆ ಅವರು ಪ್ರಪಂಚಕ್ಕೆ ತೋರಿಸ್ಬೋದು ನಾವು ಇಷ್ಟು ಸಂಪಾದನೆ ಮಾಡಿದ್ದೀವಂತ. ಅದಕ್ಕೆ ಉದಾಹರಣೆ ಕೂಡ ನಾನು ಬೇರೆಯವ್ರನ್ನೆಲ್ಲ ಹೇಳೋಕ್ಕಾಗಲ್ಲ, ಬಟ್ ಪ್ರೌಡ್ ಟು ಸೇ ನಮ್ಮ ರತನ್ ಟಾಟಾದವ್ರು ಹೇಳ್ಬೋದು. ಇವತ್ತು ಎಂಥ ಮಾದರಿ ಅಂತಂದರೆ ಎಲ್ಲ ಬಿಸ್ನೆಸ್ಸಲ್ಲೂ ಅವ್ರದ್ದು ಎಥಿಕಲ್ ಬಿಸ್ನೆಸ್ಸು.
ಹಾಗಾದರೆ ನೀವು ಅವರು ರತನ್ ಟಾಟಾ ಅವರು ದುಡ್ಡು ಮಾಡ್ತೀನಿ ಅಂತ ಹೋಗಲಿಲ್ಲ?
ಹೋಗಲಿಲ್ಲ ಅವರು.
ಓಕೆ ಓಕೆ
ಬೇರೆಯವರೆಲ್ಲ ನೋಡಿ, ನೀವು ದುಡ್ಡು ಮಾಡ್ತೀವಂತ ಹೋದವರೆಲ್ಲ ನೀವು ಇಡೀ ಎಲ್ಲ ನೋಡ್ಬೋದು. ನಾವು ಇವತ್ತಿನ ಇದರಲ್ಲಿ ಮಾಧ್ಯಮಗಳಲ್ಲಿ ಎಂತೆಂಥವ್ರನ್ನೆಲ್ಲ ನೋಡ್ಬೋದು. ದುಡ್ಡು ಮಾಡ್ತೀನಿ ಅನ್ನೋ ಕಾನ್ಸೆಪ್ಟನ್ನಲ್ಲಿ ಯಾರು ಹೋಗಿ ಯಾರು ಸಕ್ಸಸ್ ಆಗಿದ್ದವ್ರು, ಯಾರು ದುಡ್ಡು ಮಾಡ್ತೀನಿ ಅನ್ನೋ ಕಾನ್ಸೆಪ್ಟಲ್ಲಿ ಯಾರು ಸಕ್ಸಸ್ ಆಗೇ ಇಲ್ಲ.
ದುಡ್ಡು ಮಾಡ್ತೀನಿ ಅಂತ ಹೋದವರೆಲ್ಲ ಫೇಲ್ಯೂರ್ ಆಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಎಲ್ಲ ಫೇಲ್ಯೂರ್ ಆಗಿ ಅವ್ರು ಅನುಭವಿಸಿ ಕೆಲವು ನಮ್ಮಲ್ಲೇ ನಾವು ಎಷ್ಟೋ ಜನ ನೋಡಿದ್ವಿ, ಊರು ಬಿಟ್ಟು ದೇಶ ಬಿಟ್ಟು ಓಡೋಗಿರೋರು. ನಾವು ಅದು ಟಿವಿಯಲ್ಲಿ ಅವ್ರು ಬೇರೆ, ನಾನು ಯಾರನ್ನೂ ಉದಾಹರಣೆ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಬಟ್ ಎಷ್ಟೋ ಜನ ಅಪ್ಸ್ಕೋಲ್ಡಾಗಿ ನೋಡ್ತೀವಲ್ಲ, ಸಣ್ಣ ಪುಟ್ಟ ಈಗೇನೋ ಕೇಸ್ ಆಯಿತು, ಏನೋ FIR ಆಯಿತು, ಮತ್ತೊಂದಾಯಿತು ಅಂತೇಳಿ ಅಪ್ಸ್ಕೋಲ್ಡಾಗಿ ಕೂತ್ಕೊಳ್ಳೋದು.
ದುಡ್ಡು ಮಾಡ್ತೀನಿ ಅಂತ ಬಂದು ಅಂತ ಮಲ್ಯಾನು ದೇಶ ಬಿಟ್ಟು ಹೋಗ್ಬಿಟ್ರು ಅಂತ ಹೇಳಿ.
ನೋಡಿ, ನಿಮ್ಮ ಇದರೆಲ್ಲ ಹೇಳಿದ್ವಿ ನಾವು, ಅದನ್ನೇ ಹೇಳಲಿಕ್ಕಿದ್ದಾರೆ.
ಇಲ್ಲ, ನಿಜ ನೀವು ಹೇಳಿದ್ದು.
ಹಾಗೆ ಈಗ ಎಂತೆಂಥವ್ರು ತುಂಬ ತುಂಬ ಜನ ದುಡ್ಡು ಮಾಡ್ತೀವಂತ ಬಂದರೆ ಅಂದರೆ ಅದನ್ನ ಇಟ್ಕೊಂಡು ಮಾಡಿಬಿಡ್ತಾರೆ, ಒಂದಿಷ್ಟು ತೋರಿಕೆನೂ ತೋರಿಸ್ಕೊತಾರೆ, ಆಮೇಲೆ ಅವರೇ ತೋರಿಕೆಗೇ ತೋರಿಸ್ಕೊಳಕ್ಕಾಗ್ದಿರೋ ಜಾಗದಕ್ಕೆ ಹೊರ್ಟೋಗ್ಬಿಡ್ತಾರೆ. ಮನೆಗಳಲ್ಲೂ ಇಲ್ದಂಗೆ ಮೊಬೈಲ್ಗಳೂ ಇಟ್ಕೊಂಡಂಗೆ ಅಪ್ಸ್ಕೊಲ್ಡಾಗಿ ಬದುಕೋ ಅಂಥದ್ದು ಪರಿಸ್ಥಿತಿ ಏನಕ್ಕೆ ಬೇಕು?
ಅದ್ಭುತವಾದಂಥ ಸೂಪರ್ ಸರ್. ಎಸ್,
ಮನುಷ್ಯ ಯಾವತ್ತಿದ್ರೂ ಆತ್ಮತೃಪ್ತಿಗಾಗಿಯೇ ಕೆಲಸ ಮಾಡಬೇಕು, ಆತ್ಮಕ್ಕೆ ಆನಂದಕ್ಕೋಸ್ಕರನೇ ಕೆಲಸ ಮಾಡಬೇಕು. ಸಂಪಾದನೆ ಮಾಡ್ತೀವಂತಲೇ ಅವ್ರು ಹೊರಟಿದ್ದೆ ನಿಜ ಆದರೆ ಸಕ್ಸಸ್ಫುಲ್ಲು.
ಸೂಪರ್ ಸರ್, ಒಂದು ಒಳ್ಳೆಯ ಸಂದೇಶ ಕೊಟ್ರಿ. Thank you so much sir. Yes, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಬಾಗುರು ದುಡ್ಡು ಮಾಡೋಣ ಆ ಸಂಚಿಕೆಯ ವಿಶೇಷ ಏನು ಸಂಚಿಕೆಯ ಒಂದು ಎಪಿಸೋಡ್ ಆಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಮತ್ತೊಂದು ವಿಷಯದೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೇವೆ. ನೋಡ್ತಾ ಇರಿ news12kannada, ಇದು ಸಮಸ್ತ ಕನ್ನಡಿಗರ ಧ್ವನಿ.
TV12 Kannada, ಇದು ಕನ್ನಡಿಗರ ಧ್ವನಿ.